Hi hello welcome back to my YouTube channel. ಇವತ್ತು cake ಮಾಡೋಣ ಅಂದ್ಕೊಂಡು ನಾನು ಕಿಚನ್ಗೆ ಬಂದೆ. ಅಷ್ಟರಲ್ಲಿ ನನ್ನ ಮಗಳು ನಾನೇ ಮಾಡ್ತೀನಿ, ನನಗೆ ಹೇಳ್ಕೊಡಿ ಹೇಗೆ ಅಂತ ಕೇಳ್ತಾ ಇದ್ದ ಅವಳೇನೆ. ಸೊ ಅವಳು ನನಗೋಸ್ಕರ ಅವಳೇ cake ಮಾಡ್ಕೊಡ್ತಾಳಂತೆ. ಸೊ ನೋಡೋಣ, ಅವಳ ಹತ್ರ ಮಾಡ್ಸೋಣ ಕೇಕನ್ನ ಹೇಗೆ ಮಾಡ್ತಾಳೆ ಅಂತ. ಬಟ್ ಅದು ಕ್ವಿಕ್ಕಾಗಿ ಮಾಡೋವಂಥ cake ಅಲ್ವಾ, ಸೊ ಹಂಗಾಗಿ ನಾನು ಹೆಲ್ಪ್ ಮಾಡ್ತೀನಿ, ಅವಳೇ ನನಗೆ ಕೇಕ್ನ ಮಾಡ್ಕೊಡ್ತಾಳೆ. ಮಾಡ್ಕೊಡ್ತೀಯಾ?
ಹ್ಞೂ
ಡನ್ ಮಾಡೋಣ. ಓಕೆ, ಇವಾಗ cake ಮಾಡೋಣ. ಇವತ್ತು ಯಾವ cake ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ನಾವು ಹಾಂ ಪಿಲ್ಸ್ಬೆರಿ ಕುಕ್ಕರ್ cake ಮಾಡ್ತಾಯಿದ್ದೀವಿ.
ಚಾಕ್ಲೇಟ್ ಫ್ಲೇವರ್.
ಸೊ ಅದು ಬೇಗನೆ ಆಗುತ್ತೆ, ಇವಳಿಗೆ ಈಸಿ ಆಗುತ್ತಲ್ವ, ಸೊ ಹಾಗಾಗಿ ಇದನ್ನೇ ಮಾಡೋಣ ಅಂತ ತೊಗೊಂಡಿದ್ದೀವಿ. ಹೇಗೆ ಮಾಡ್ತೀವಿ ಈಗ? ಫಸ್ಟ್ ಏನು ಮಾಡಬೇಕು?
ಸ್ವಲ್ಪ ಏನಾಯಿತು? ಇದು ಸ್ಪ್ರಿಂಕ್ಲಿಂಗ್ಸು.
ಓಕೆ,
ಫಸ್ಟ್ ಏನು ಮಾಡಬೇಕು?
ಅದನ್ನು ಕಟ್ ಮಾಡಿಬಿಟ್ಟು ಈ ಬೌಲ್ಗೆ
ಫುಲ್ ಗಟ್ಟಿಯಾಗಿದೆ ಒಳಗೆ.
ಇದಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಂಬಿಡು.
ಫುಲ್ ಹಾಕೋಬೇಕಾ?
ಹ್ಞೂ
ಒಂದೇ ಸತಿ ಮುಗ್ದೋಗುತ್ತೆ ಫುಲ್ ಹಾಕೊಳ್ಳೋದಾದರೆ.
ಮುಗಿಲಿ ಬಿಡು, ಸ್ವಲ್ಪನೇ ಆಗೋದು.
ಸ್ಮೆಲ್ ಚೆನ್ನಾಗಿದೆ, ಮಿಲ್ಕ್ ಶೇಕ್ ಕುಡಿಯುತ್ತೆ.
ಹೌದಾ? ಹಾಕು. ಮುಗೀತಾ?
ಹ್ಞೂ
ಓಕೆ, ಇಷ್ಟ ಆಯ್ತಲ್ವಾ? ಈಗ ಈ ಟೈಮಲ್ಲಿ ನಾನು, ಹೌದಾ ಚೆನ್ನಾಗಿದೆಯಾ?
ಅಮ್ಮ ಎಷ್ಟು ಚೆನ್ನಾಗಿದೆ ಅಮ್ಮ. ಹ್ಞೂ
ಈಗ ಕುಕ್ಕರ್ನ ಬಿಸಿಗಿಟ್ಕೋಬೇಕು. ಸ್ವಲ್ಪ ಕುಕ್ಕರ್ನ ಬಿಸಿಗಿಟ್ಕೊಳ್ಳೋಣ. ಈ ಕಡೆ ಬಾ,
ಹ್ಞೂ
ತಡಿ ತಡಿ ತಡಿ. ಇವಾಗ ಕುಕ್ಕರ್ನ ಇಟ್ಕೋಬೇಕು. ಆ ಕಡೆ ಇಡ್ತೀಯಾ?
ಹ್ಞೂ
ಹ್ಞೂ ಇಡು. ಪ್ರೀ ಹೀಟ್ ಮಾಡ್ಬೇಕು ಅದನ್ನು, ಸ್ವಲ್ಪ ವೆಯ್ಟ್ ಇದೆ, ಬಿಡು ಬಿಡು.
ಆಗ್ತಾ ಇಲ್ಲ.
ಸ್ವಲ್ಪ ಪ್ರೀ ಹೀಟ್ ಮಾಡ್ಕೊಳ್ಳೋದಕ್ಕೆ ಕುಕ್ಕರ್ನ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಳಗಡೆ ನೀರು ಮತ್ತು ಒಂದು ಇಟ್ಟಿದ್ದೀನಿ, ಸ್ಟ್ಯಾಂಡ್ ಇಟ್ಟಿದ್ದೀನಿ. ಸೊ ಇವಾಗ ಇದನ್ನು ಸ್ವಲ್ಪ ಪ್ರೀ ಹೀಟ್ ಆಗಲಿ ಇದು. ಈಗ ನೀ ಇದನ್ನು ಮಿಕ್ಸ್ ಮಾಡ್ಕೋ.
ಯಾವುದ್ರಲ್ಲಿ ಮಾಡ್ಕೊಳ್ಳಿ?
ಈಗ ಅದನ್ನು ಸ್ವಲ್ಪ ಹಾಗೆ ಬೀಟ್ ಹಾಗೆ ಬೀಟ್ ಮಾಡು ಒಂದ್ಸಲಿ, ಆ ಲಂಪ್ಸ್ ಏನಾದರೂ ಇದ್ದರೆ ಹೋಗುತ್ತೆ.
ಸುಮ್ಮನೆ ಹಾಗೆ ಮಾಡಲಾ?
ಮಿಕ್ಸ್ ಮಾಡು ನೀಟಾಗಿ ಹಾಗೆ. ಹಾಂ ಓಕೆ, ಇವಾಗ ಹಾಲು ಹಾಕು.
ಫುಲ್ ಹಾಕ್ಲಾ ಪೂರ್ತಿ?
ಹ್ಞೂ ಬೇಡ, ಫಸ್ಟು ಒಂದು ಅರ್ಧ ಹಾಕು, ಆಮೇಲೆ ಬೇಕಾದರೆ ಒಂದು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳೋಣ.
ಫುಲ್ ಪೂರ್ತಿ ಹಾಕ್ಲಾ? ಇಷ್ಟು ಹಾಕೊಂಡಿಲ್ಲ,
ಹ್ಞೂ ಈಗ ಅದನ್ನು ನೀಟಾಗಿ ಮಿಕ್ಸ್ ಮಾಡು. ಒಂದು ಸ್ವಲ್ಪ ಬೇಕಾಗತ್ತೆ ಅನಿಸುತ್ತೆ, ಹಾಕು.
ಹಾಕೊಳ್ಳ? ಫುಲ್ ಅಂಟ್ಕೊಬಿಟ್ಟಿದೆ.
ಹ್ಞೂ ನೀಟಾಗಿ ಮಿಕ್ಸ್ ಮಾಡು ಇವಾಗ.
ನಿಧಾನಕ್ಕೆ ಮಾಡು.
ಹ್ಞೂ
ಅದು ಏನು ಲಮ್ಸ್ ಇರಬಾರ್ದು ಒಂದು ಸ್ವಲ್ಪನೂ, ಹಾಗೆ ನೀಟಾಗಿ ಬೀಟ್ ಮಾಡಬೇಕು. ಹ್ಞೂ
ತುಂಬ ಗಟ್ಟಿ ಆಗ್ತಾ ಇದೆ.
ಎಷ್ಟು ಸಲ ಮಾಡಿದ್ಯಾ ನೀನು ಕೇಕನ್ನು?
ಇದೇ ಫಸ್ಟ್ ಟೈಮ್ ಮಾಡ್ತಿರೋದು.
ಇದೇ ಫಸ್ಟ್ ಟೈಮ್ ಅಲ್ಲ?
ನಾನು ಚಿಕ್ಕಳಿದ್ದ ಕೇಕ್ ಜಾಸ್ತಿ ತಿಂತಾ ಇದ್ನ.
ಹ್ಞೂ ತಿಂತಾ ಇದ್ದೆ.
ಹಠ ಮಾಡಿ. ನೀವು ಮಾಡಿದ್ರಾ ಕೇಕ್ನ ಮನೇಲಿ?
ಹಠ ಅಂತ. ಹಾಂ, ಮಾಡಿದ್ದೀನಿ. ಹ್ಞೂ, ಮಾಡಿದ್ದೀನಿ. ಇನ್ನು ಇನ್ನೂ ಬೀಟ್ ಮಾಡು ನೀಟಾಗಿ. ಆಗಿದೆ ಆಲ್ಮೋಸ್ಟ್.
ನನಗೆ ಯಾವ ಫ್ಲೇವರ್ ಇಷ್ಟ ಆಗ್ತಾಯಿತ್ತು?
ನಿನಗೆ ಚಾಕ್ಲೇಟ್ ಫ್ಲೇವರ್ ಅನಿಸುತ್ತೆ.
ನನಗೆ ಇವಾಗ ಚಾಕ್ಲೇಟ್ ಫ್ಲೇವರ್ ಇಷ್ಟ ಇಲ್ಲ.
ಹೌದಾ? ಮತ್ತು ಇವಾಗ ಹಾಂ Ice cream.
ಕೇಕ್ ಅಲ್ಲ, ice cream.
Okay, ಇವಾಗ ಆಯಿಲ್ನ ಆ್ಯಡ್ ಮಾಡು ಒಂದು ಸ್ವಲ್ಪ. ಅಲ್ಲಿ ಹಾಂ ಇಟ್ಟಿದ್ದೀನಲ್ಲ, ಅಲ್ಲಿ ಎಷ್ಟು ಇಟ್ಟಿದ್ದೀನಿ ಗೊತ್ತಾ?
ಹ್ಞೂ ಇದನ್ನೆಲ್ಲಿ ಇಡಲಿ?
ಒಂದು ಟೂ ಟೇಬಲ್ ಸ್ಪೂನ್. ಅಲ್ಲೇ ಇಡು, ಪರವಾಗಿಲ್ಲ, ಅಲ್ಲೇ ಇಡು. ಹಾಗೆ ಇಟ್ಬಿಟ್ಟು ಅಲ್ಲಿ ಟೂ ಹ್ಞೂ ಫುಲ್ ಹಾಕು.
ಹ್ಞೂ ಫುಲ್ ಹಾಕ್ಲಾ?
ಟೂ ಟೇಬಲ್ ಸ್ಪೂನ್ ಆಯಿಲ್ ಇಟ್ಟಿದ್ದೀನಲ್ವ, ಅಷ್ಟನ್ನು ಹಾಕ್ಬಿಡು. ಈಗ ಮತ್ತೆ ನೀಟಾಗಿ ಬೀಟ್ ಮಾಡು. ಯಾಕೆ ನೀನೇ ಕೇಕ್ ಮಾಡಬೇಕು ಅಂತ ಬಂದೆ?
ಫಸ್ಟ್ ಟೈಮ್ ಅಲ್ವಾ, ಟ್ರೈ ಮಾಡೋಣ ಅಂತ.
ಹೌದಾ? ನೀನು ಅಷ್ಟೊಂದು ಏನು ಕೇಕ್ ತಿನ್ನಲ್ಲ, ಐಸ್ ಕ್ರೀಮ್ ಮಾತ್ರ ಚೆನ್ನಾಗಿ ತಿಂತೀಯ ಅಷ್ಟೇ. ಅಂದರೆ ಯಾಕೆ ಕೇಕ್ ಬೇಕು ಕೇಕ್ ಬೇಕು ಅಂತ ಕೇಳ್ತಿದ್ದೆ?
ಮನೆಯಲ್ಲೇ ಮಾಡೋಣ ಅಂತ.
ಹ್ಞೂ ಓಕೆ, ಈಗ ನೀಟಾಗಿ ಮಿಕ್ಸ್ ಮಾಡ್ತಿದ್ಯಾ? ಇನ್ನೂ ಆಯಿಲ್ ಮೇಲ್ಮೇಲಿದೆ,
ಹ್ಞೂ ಆಯಿಲ್ ಹೋಗಲ್ಲ.
ಹೋಗುತ್ತೆ. ನೀಟಾಗಿ ಮಿಕ್ಸ್ ಮಾಡಿದ್ರೆ ಹೋಗುತ್ತೆ. ಹ್ಞೂ ಹಾಗೆ ನೋಡು, ಎಷ್ಟು ನೀಟಾಗಿ ಆಯ್ತಲ್ವಾ?
ಹ್ಞೂ ತಿನ್ಲಾ?
ಬಿಡು, ತೋರಿಸೋಣ. ಹಾಂ, ಈಗಲೇ ಚೆನ್ನಾಗಿದೆಯಾ? <laughs> ಓಕೆ, ಇವಾಗ ಇದನ್ನು ಕೇಕ್ ಮೋಲ್ಡ್ಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಹ್ಞೂ ಈಗ ಮೋಲ್ಡ್ಗೆ ಒಂದು ಸ್ವಲ್ಪ ಆಯಿಲ್, ಒಂದು ಸ್ಪೂನಷ್ಟು ಆಯಿಲ್ ಹಾಕ್ಬಿಟ್ಟು ನೀಟಾಗಿ ಗ್ರೀಸ್ ಮಾಡಬೇಕು ಪೂರ್ತಿ.
ಇದೆ
ಹಾಕು ಅದನ್ನೇ. ಮತ್ತು ಪೂರ್ತಿಯಾಗಿ ನೀಟಾಗಿ ಗ್ರೀಸ್ ಮಾಡು.
ಕೈಯಲ್ಲೇ
ಹ್ಞೂ ಮಾಡು ಕೈಯಲ್ಲೇ. ಹ್ಞೂ ಮಾಡಮ್ಮ. ಹ್ಞೂ ಹ್ಞೂ ಪೂರ್ತಿ ಕೆಳಗೆ ಸೈಡಲ್ಲಿ ಎಲ್ಲ, ಈ ಕಡೆನೂ ಇಲ್ಲೆಲ್ಲ ಇಲ್ಲೆಲ್ಲ ಫುಲ್ ಇಲ್ಲಿವರೆಗೂ ಮಾಡಬೇಕು ಹಾಗೆ.
ಹಿಂಗ
ಹ್ಞೂ ಆಯಿತಾ?
ಹ್ಞೂ ಹ್ಞೂ
ಆಯ್ತಲ್ವಾ? ಹ್ಞೂ ಈಗ ಎಲ್ಲ ತೋರಿಸೋಣ. ಆಗಿದೆಲ್ಲ, ಫುಲ್ ಆಗಿದೆ.
ಹ್ಞೂ ಕೈ ತೊಳ್ಕೊಳ್ತೀನಿ.
ಓಕೆ, ಈಗ ಬೇಡ, ಹೀಗೆ ಇದನ್ನ ಹಿಟ್ಟಾಕ್ಬಿಡು ಸ್ವಲ್ಪ.
ಹಂಗೆ
ಹ್ಞೂ ಉದುರಿಸ್ಬೇಕು ಎಲ್ಲ ಕಡೆ. ಒಂದ್ಸಲ ಬೌಲ್ ಇಟ್ಕೊಂಡು ಹೇಗೆ ಮಾಡು.
ಹಂಗೆ
ಹ್ಞೂ ಹ್ಞೂ ಫುಲ್ ಎಲ್ಲ ಕಡೆ ಆಗಿದೆಯಾ?
ಬರೀ ಕೆಳಗೆ ಮಾತ್ರನಾ?
ಸೈಡಲ್ಲೂ ಸ್ವಲ್ಪ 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 ಮಾತ್ರ ಹಾಕು, ಜಾಸ್ತಿ ಹಾಕಬಾರ್ದು. ಏನಕ್ಕೆ ಹಾಕೋಬೇಕಲ್ವ ಇದನ್ನೆಲ್ಲ ಹೇಳು.
ಅಂಟ್ಕೊಳ್ಳುತ್ತೆ ಅಂತ.
ಹ್ಞೂ ಸಾಕು ಸಾಕು. ಈಗ ಅದನ್ನೇ ಸ್ವಲ್ಪ ನೀಟಾಗಿ ಮಾಡು.
ಹಿಂಗೆ
ಹ್ಞೂ ಕೈಯಲ್ಲೇ ಮಾಡು. ಹ್ಞೂ ಸಾಕು ಬಿಡು. ಈಗ ಹ್ಞೂ ಅದು ಇನ್ನೊಂದು ಸಲ ಮಿಕ್ಸ್ ಮಾಡ್ಕೊ ಇದನ್ನು, ಕೇಕ್ ಮಿಕ್ಸನ್ನು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ಹಾಕ್ಕೊಂಡ್ಬಿಡು.
ಹ್ಞೂ
ಎಲ್ಲಿ ಯಾವ ಕನ್ಸಿಸ್ಟೆನ್ಸಿ ನೋಡೋಣ ಈಗ. ಹ್ಞೂ ಓಕೆ,
ಜೆಲ್ ಥರ ಸುರಿಯುತ್ತೆ.
ಇವಾಗ ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಡು.
ಇಲ್ಲಿ
ಒಂದು ಪ್ಲೇಟ್ ಮೇಲೆ ಇಟ್ಬಿಡು. ಇಲ್ಲಿ ಕೊಡಿಲಿ ಕೊಡು. ಹ್ಞೂ
ಹಿಂಗೆ ಹಾಕೊಳ್ಳ?
ಹುಷಾರು. ಹ್ಞೂ ಹಾಕ್ಕೊಂಬಿಡು. ಹ್ಞೂ ಹಾಕ್ಬಿಡು ಫುಲ್. ಈಗ ಆಯ್ತಲ್ಲ ಕಂಪ್ಲೀಟಾಗಿ. ಒಂದ್ಸತಿ ಕೆಳಗಡೆ ಡ್ಯಾಬ್ ಡ್ಯಾಬ್ ಮಾಡು ಇನ್ನೊಂದ್ಸಲ. ಏನಾದರೂ ಏರ್ ಬಬಲ್ಸ್ ಇದ್ದರೆ ಹೋಗುತ್ತೆ.
ಇಲ್ಲಿ
ಆಯಿತಾ? ಸಾಕು ಸಾಕು ಸಾಕು. ಇವಾಗ ಅಲ್ಲಿ ಕುಕ್ಕರ್ಗೆ ಬಿಸಿಯಾಗಿದೆ ಇದು.
ಹ್ಞೂ ಓಪನ್ ಮಾಡಲಾ?
ಹ್ಞೂ ಓಪನ್ ಮಾಡು. ಹುಷಾರು ಹುಷಾರು, ಕುದೀತಾ ಇದೆ. ಎಲ್ಲಿ ಬಿಡು, ಲೋ ಫ್ಲೇಮಲ್ಲಿಡು.
ಲೋ ಅಲ್ಲೇ ಇದೆ.
ಲೋ ಅಲ್ಲ ಇದೆಯಾ? ಓಕೆ, ಇವಾಗ ತೆಗೆದ್ಬಿಟ್ಟು ಬಿಡು. ನಿಂಗೆ ಸುಡತ್ತೆ, ನಾನು ಇಡ್ತೀನಿ. ನನಗೆ ಸುಟ್ಟು ನೋಡು. ಓಕೆ, ಇವಾಗ ಮೀಡಿಯಮ್ ಫ್ಲೇಮಲ್ಲಿ ಇಡ್ತಾ ಇದ್ದೀನಿ ಚಿನ್ನು.
ಹ್ಞೂ
ಮೀಡಿಯಮ್ ಫ್ಲೇಮಲ್ಲಿ ಈಗ ಒಂದು ಹಾಫ್ ಆನ್ ಅವರ್ ಮುಚ್ಚಿಬಿಡೋಣ. ಓಕೆ, ಈಗ ಆಯ್ತಲ್ವಾ? ಅದನ್ನೆಲ್ಲ ಕ್ಲೀನ್ ಮಾಡಿಬಿಡು.
ನಾನಾ?
ಇನ್ನು ನಾನಾ ಮಾಡೋದು? ನೀನು ತಾನೇ ಕೇಕ್ ಮಾಡ್ತಿರೋದು. ಅದೆಲ್ಲ ಕ್ಲೀನ್ ಮಾಡು.
ಅಯ್ಯೋ, ಒಂದು ಸ್ವಲ್ಪ ತೊಳೆದಿಟ್ಬಿಡಿ, ಇದನ್ನೆಲ್ಲ ಒರೆಸ್ಬಿಡಿ, ಇದನ್ನೆಲ್ಲ ಎತ್ತಿಟ್ಬಿಡಿ, ಆಮೇಲೆ ನಾನು ಮಾಡ್ತೇನೆ.
ನಾನು ಮಾಡಿದ್ಮೇಲೆ ನೀನೇನು ಮಾಡೋದು? ನೀನು ಗುಡ್ ಗರ್ಲ್ ಅಲ್ವಾ? ಅಮ್ಮಂಗೆ ಹೆಲ್ಪ್ ಮಾಡ್ತೀಯಲ್ಲ ಮಗನೇ? ಹ್ಞೂ, ಎತ್ತಿಟ್ಟು. ಈಗ ನೋಡೋಣ ಕೇಕ್ ಆಗಿದೆ ಅಂತ.
ಹಾಂ. ಹಾಂ, ನಾನು ವಿಡಿಯೋ ಮಾಡ್ತೀನಿ.
ಓಕೆ, ಇಲ್ಲೇ
ಹ್ಞೂ
ಓಪನ್ ಮಾಡುವ.
ಹ್ಞೂ
ವಾವ್, ಚೆನ್ನಾಗಿ ಬಂದಿದಲ್ಲ, ಸೂಪರ್.
ಹ್ಞೂ ಟಿಪಿಕಲ್ ಚೆಕ್ ಮಾಡ್ತಾ ಇದ್ದೀವಿ. ಯಾ ಗೈಸ್, ಅಂಟಿಲ್ಲ.
ಹ್ಞೂ, ಓಕೆ ಅಲ್ಲ? ಇವಾಗ ಇದನ್ನು ಎತ್ತಿಟ್ಬಿಡೋಣ. ಓಕೆ, ಸ್ವಲ್ಪ ತಣ್ಣಗಾಗಲಿ.
ಹ್ಞೂ ತಣ್ಣಗಾಗಲಿ. ಇನ್ನೊಂದು ಸ್ವಲ್ಪ ಇದೆ.
ಹ್ಞೂ,
ಹ್ಞೂ
ಹೀಗೆ ಇಲ್ಲಿ ತಣ್ಣಗಾಗಲಿ.
ಹ್ಞೂ ಸ್ಮೆಲ್ಲು.
ಬಿಟ್ಟರೆ ಇಲ್ಲೇ ಎದ್ಬಿಡ್ತಾಳೆ. ಹಾಂ ಹಾಂ, ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ?
ಹ್ಞೂ
ಆಮೇಲಿಂದ ಏನು ಮಾಡ್ತೀಯಾ? ಡೆಕೋರೇಟ್ ಮಾಡ್ತೀಯಾ?
ಆಮೇಲೆ ಚಾಕ್ಲೇಟ್ ಮೆಲ್ಟ್ ಮಾಡಿ ಇದ್ರ ಮೇಲೆ ಸ್ಪ್ರೆಡ್ ಮಾಡಿ ಇದನ್ನು ಹಾಕಿ ತಿಂತೀನಿ.
ಹ್ಞೂ, ಓಕೆ, ಅದು ಸ್ವಲ್ಪ ತಣ್ಣಗಾಗ್ಬಿಡಲಿ ಆಯಿತಾ? ಆಮೇಲೆ ಕಂಟಿನ್ಯೂ ಮಾಡೋಣ. ಓಕೆ,
ಹ್ಞೂ
ತಣ್ಣಗಾಗಿದೆಲ್ಲ ಕಂಪ್ಲೀಟಾಗಿ.
ಹ್ಞೂ
ಹ್ಞೂ,
ಭಯ ಆಗ್ತದೆ.
ಏನಾಗುತ್ತೆ? ಹಾಕು ನಿಧಾನ ನಿಧಾನಕ್ಕೆ. ಹ್ಞೂ ಹ್ಞೂ ಓಕೆ, ಚೆನ್ನಾಗಿ ಬಂದಿದೆ ಅಲ್ಲ?
ಹ್ಞೂ
ಸ್ಪಾಂಜಿ ಸ್ಪಾಂಜಿ ಆಗಿದೆ.
Bubbly bubbly.
Bubbly bubbly. Okay, next ಈಗ ಏನು ಮಾಡಬೇಕು?
ಚಾಕ್ಲೇಟ್ ಮೆಲ್ಟ್ ಮಾಡ್ಕೋಬೇಕು.
ಓಕೆ, ಮಾಡು. ಎಲ್ಲ ಇದನ್ನು ಚಾಕ್ಲೇಟ್ ಮೆಲ್ಟ್ ಮಾಡೋದಕ್ಕೆ.
ಹ್ಞೂ
ಹೋಗ್ತೀಯಾ?
ಹ್ಞೂ, ತೆಗೀರಿ, ಬಂದ್ಬಿಡು.
ಹ್ಞೂ
ಬಿಸಿ ಇದೆ.
ಅಲ್ಲಿ ಅಷ್ಟೇನು.
ಸ್ಪ್ರಿಂಕ್ಲಿಂಗ್ಸ್ ಹಾಕ್ತೀನಿ ನಾನು.
ಹ್ಞೂ ಚಾಕ್ಲೇಟ್ ಚೆನ್ನಾಗಿದೆಯಾ?
ಚೆನ್ನಾಗಿ ಬಂದಿದೆ ಅಲ್ವಾ? ಹ್ಞೂ
Cake ready.
ಹ್ಞೂ ರೆಡಿ ಆಗಿಲ್ಲ.
ಹಾಂ, ಇನ್ನೂ ಇನ್ನೂ ಇದೆಯಾ?
ಹ್ಞೂ
ಓಕೆ, ಒಂದು ನಿಮಿಷ ಒಂದು ನಿಮಿಷ.
ಸಿಸರಲ್ಲಿ
ಏನದು? ಓ, ಸ್ಪ್ರಿಂಗ್.
ಫುಲ್ ಹಾಕ್ಬಿಡ್ಲಾ?
ಕೈಯಲ್ಲಿ ಫಸ್ಟ್ ತಗೋ, ಆಮೇಲೆ ಕೈಯಲ್ಲಿ ನೀಟಾಗಿ ಈ ಥರ ಉದುರಿಸು.
ಹಾಕ್ಲಾ?
ಹ್ಞೂ ವಾವ್, ಡೆಲಿಷಿಯಸ್. ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ?
ಈ ಥರ ಕೇಕ್ ಮಾಡಿದ್ರೆ
ಹ್ಞೂ
ತಿಂತಾನೆ ಇರ್ಬೇಕು ಅನ್ಸುತ್ತೆ. ಅದು ನಾನೇ ಮಾಡಿರೋದು.
ಖುಷಿನಾ?
ಹಾಂ, ಆಯ್ತು ತಡೀರಿ.
ಇದು ಏನು ಜಮ್ಸನ್ನು ಇಟ್ಕೊಂಡಿದ್ದೆ ಅಲ್ವಾ? ಇಲ್ವಾ ಅದೀಗ? ವಾವ್, ಚೆನ್ನಾಗಿ ಕಾಣಿಸ್ತದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ರೆಡಿ ಮಾಡಿದಾಳೆ ನನ್ನ ಮಗಳು ಕೇಕನ್ನು. ಈಗ ಕಟ್ ಮಾಡ್ತಾಳೆ, ತಿಂದ್ಬಿಟ್ಟು ಹೇಗೆ ಬಂದಿದೆ ಅಂತ ಹೇಳ್ತಾಳೆ ಅಲ್ಲ ಚಿನ್ನು?
ಹ್ಞೂ
ಹ್ಞೂ ನನ್ನ ತಂಗಿ ಬರ್ತೀನಿ ಅಂತ ಹೇಳಿದ್ಲು, ಸೊ ಕಾಲ್ ಮಾಡಿದ್ಲು. ಇವಾಗ ನನ್ನ ತಂಗಿನ ಹೋಗಿ ಕರ್ಕೊಂಡು ಬಂದ್ಬಿಡೋಣ. ಅವಳದು ಕಾಲೇಜ್ ಮುಗ್ದಿದೆ ಇವಾಗ. ಅವಳನ್ನ ಹೋಗಿ
ಪಿಕ್ ಮಾಡಿ ಬರೋಣ.
ಪಿಕ್ ಮಾಡಿಕೊಂಡು ಬಂದು ಆಮೇಲಿಂದ ಕಂಟಿನ್ಯೂ ಮಾಡ್ತೀನಿ ವ್ಲಾಗನ್ನ. ಆಮೇಲೆ ಇವತ್ತೆಲ್ಲ ಏನೇನು ಮಾಡ್ತೀವಿ ಅಂತಲೂ ಕೂಡ ಕಂಟಿನ್ಯೂಷನ್ ಇರುತ್ತೆ ಈ ವ್ಲಾಗ್. ನೋಡಿ, ಕಂಪ್ಲೀಟ್ ವ್ಲಾಗ್ನ ನೋಡಿ.
ಸ್ಕಿಪ್ ಮಾಡಬೇಡಿ,
ಓಕೆ,
ಮಾತಾಡಿರಿ.
ಇದನ್ನೆಲ್ಲ ಹಾಕಲ್ಲ ಬಿಡು.
ಹಾಂ,
ಓಯ್,
ಓಕೆ, ಹೋಗೋಣ.
ಹೋಗೋಣ, let's go.
ಹ್ಞೂ, ಇಸ್ ಹೋಗ್ತಾ ಇದ್ದೀವಿ, ಅವ್ರು ಬರ್ತಾ ಇದ್ದಾರೆ.
ಬರ್ತಿದ್ದಾರೆ. ಜಾಗ ಜಾಗ ಜಾಗ.
ಎಷ್ಟು ಹತ್ರದಿಂದ ಕಾಣಿಸ್ತಿದ್ದಾರೆ.
ಹೌದಾ?
ಹಾಯ್ ಚಿನ್ನಿ.
ಹಾಯ್. ನಾನು ಆ ಕಡೆ ಏನಾದರೂ ಬರ್ಬೇಕಂತ ಕೇಳ್ತಾ ಇದ್ದೆ. ನಮ್ಮನೆ ಅಲ್ಲಿ ಎಲ್ಲಿ? ಇಲ್ಲೇನಾ? ಇಲ್ಲಿ
ಬಾ.
ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ
ಹ್ಮ್, ಚೆನ್ನಾಗಿ ಕಾಣಿಸ್ತಿದೆ.
ಮಗಳು?
ಅದು ಮಾಡ ಬೇಡವಾ ಅದು?
ಡಾಕ್ಟರ್ ಡಾಕ್ಟರ್ ಆಗಿದ್ದಾಳೆ.
ಮಾಡ್ರಿ, ಅದು ತಿನ್ನೋದಷ್ಟೇ.
ಹಾಂ, ಚೆಕ್ ಮಾಡಲಾ ಯಾರಿಗಾರು?
ಎಲ್ಲಿ ಕೊಟ್ಟಿಲ್ಲ ನೋಡೋಣ.
ನೀವು ಚೆಕ್ ಮಾಡಿ ನನಗೆ.
ಎಲ್ಲಿ ಬರ್ಕೋಬೇಕು ನಾವೇನೆ?
ಹಾಂ, ಡಾಕ್ಟರಿಗೆ ಬನ್ನಿ ಅಂತ.
ನಾನು ಬೇಡ, ನೀನೇ ಡಾಕ್ಟರ್ ಆಗಪ್ಪ.
ನೀವು ಚೆಕ್ ಮಾಡಿ, ನಾನು ಚೆಕ್ ಮಾಡಿ ಅಂದಿದ್ದು ನಾನು.
ನೀನು ನೀನು ಡಾಕ್ಟರ್ ಆಗು. ನಿಂದ.
ಹಾಂ ಹಾಂ.
ಹಾರ್ಟ್ ಬೀಟ್. ಕೇಕು ಕಾಯ್ತಾ ಇದೆ.
ಮುಖ ಫಸ್ಟು. ಕೇಳಿಸ್ತಿದ್ಯಾ? ಹಾ.
ಹ್ಞೂ, ಯಪ್ಪ, ನನ್ನ ಫೇವ್ರೇಟ್.
ಉಹು. ಇವತ್ತು ಫುಲ್ ಭರ್ಜರಿ ಸ್ನ್ಯಾಕ್ಸ್ ಇವತ್ತು. ಕೇಕ್ ಅಂತೂ ಪಾಪ ನನ್ನನ್ನು ತಿಂದೆ, ಬರೀ ಪಿಜ್ಜಾ ನೋಡ್ತಾ ಇದ್ದಾರಲ್ಲ ಅಂತ ಕಾಯ್ತಾ ಇದೆ ಬೇಕು ಕೇಕು.
ಇಲ್ಲ, ನಾನು ತಿಂತೀನಿ ನಿನ್ನ. ಓಪನ್ ಮಾಡ್ತೀನಿ.
ಉಲ್ಟಮ್ಮ.
ಉಲ್ಟಮ್ಮ ಹೀಗೆ, ಹಾಂ ಹಾಗೆ ನಿಧಾನ.
ಇದು ನನ್ನ ಫೇವ್ರೇಟ್.
ಓಕೆ,
ಇದು ನಮ್ಮದು, ಇದು ನಿಮ್ಮದು,
ನನಗೆ
ಅದು ನನ್ನ ಫೇವ್ರೇಟ್, ಇದು ನನ್ನ ಫೇವ್ರೇಟ್ ಅಲ್ಲ.
ಇದು ನಿಮ್ಮದು. ಹೇಗಿದೆ?
ಚೆನ್ನಾಗಿದೆ, ಇದೂ ಚೆನ್ನಾಗಿದೆ.
ಸಖತ್ತಾಗಿಲ್ವಾ?
ಹ್ಞೂ ಚಿನ್ನು ಕೇಕ್ ಕಟ್ ಮಾಡು ಫಸ್ಟ್.
ಹಾಂ, ಎಲ್ಲರೂ ಬನ್ನಿ, ಎಲ್ಲರೂ ಬನ್ನಿ, ಹ್ಯಾಪಿ ಬರ್ಡೇ.
ಅಲ್ಲಿ ಕೂತ್ ಕೂತ್ಕೋ ಇಲ್ಲಿ
ಎಲ್ಲಿ
ಹ್ಯಾಪಿ ಬರ್ಡೇ ಹೇಳ್ಬೇಕಾ? ಏನಂತ ಹೇಳ್ಬೇಕು ಚಿನ್ನು?
ಕೂರು ಮಗ್ನೆ.
ಏನಾದರೂ ಹೇಳಿ, ಎಲ್ಲರೂ ಒಟ್ಟಿಗೆ ಹೇಳ್ಬೇಕಷ್ಟೆ.
ಹ್ಞೂ ತಡಿ ತಡಿ ತಡಿ.
ಹ್ಞೂ,
ಹ್ಞೂ ಹಾಂ ಹಾಂ ಇದು ಹೋಮ್ ಮೇಡ್ ಹೋಮ್ ಮೇಡ್ pizza ಮಾಡಿರೋದು.
ಈ ಮೂರು ಹೋಮ್ ಮೇಡ್ ಅಂದ್ಬಿಡು. ತೆಗೆದಿಟ್ಟು ಪ್ಲೇಟ್ ಇಟ್ಬಿಟ್ಟು ಉಷಾ, ಅದು ಬಾಕ್ಸ್ ತೆಗೆದ್ಬಿಡು, ಒಂದು ಪ್ಲೇಟ್ ಇಟ್ಟು ಹೋಮ್ ಮೇಡ್ ಪಿಜ್ಜಾ ಅಂದ್ಬಿಡು.
ಹಾಂ ಅಲ್ವಾ?
ನೀನು ಫೇಮಸ್ಸು ಆಗಲೇ.
ಹೌದಾ? ಹಾಂ ಕಟ್ ಮಾಡು ಚಿನ್ನು, ಕೇಕ್ ಕಟ್ ಮಾಡು.
ಎಲ್ಲರೂ ಒಟ್ಟಿಗೆ ಏನಾರು ಅನ್ನಿ.
ಏನು ಹೇಳೋದು?
Come on Vini, cut the cake.
Happy birthday to me.
ಅವಳಿಗೆ ಅವಳೇ ಹೇಳ್ಕೊತಾ ಇದ್ದಾಳೆ. ಹ್ಯಾಪಿ ಬರ್ಡೇ ಇಬ್ಬನಿ.
Thank you.
ಅವಳೇ ಕೇಕ್ ಮಾಡಿದ್ದಾಳಲ್ಲ.
Half yearly birthday.
ಯಾರು ಬನ್ನಿ, ತಿನ್ನಿಸ್ತೀನಿ.
ಅದ್ರಲ್ಲೇ ಎತ್ಕೋ.
ಅಲ್ಲೇ ಲೇಖನಕ್ಕಂಗೆ ಇಟ್ಕೊಳ್ಳಿ ಹಾಗೆ.
ಏ ಪ್ಲೇಟ್ ಪ್ಲೇಟ್ ಕೊಡ.
ತಿನ್ನಿಸ್ತೀನಿಮ್ಮ ನಾನು ಫಸ್ಟು.
ಹ್ಞೂ
ಅಮ್ಮಂಗೆ ತಿನ್ಸು.
ಏ ಏನು ಬರ್ತ್ಡೇನಾ ತಿನ್ಸಕ್ಕೆ?
ಅವಳು ಫಸ್ಟ್ ಟೈಮ್ ಪಾಪ ಕೇಕ್ ಮಾಡಿದ್ದಾಳೆ, ಟೇಸ್ಟ್ ಹೆಂಗಿದೆ ಅಂತ ಹೇಳಬೇಕಲ್ಲ. ಕೊಡು ಮಗ, ನಾನು ತಿನ್ನಿಸ್ತೇನೆ ಫಸ್ಟ್.
ಹಾಂ,
ಬಿಡು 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 ಬಿಡು, ಕೈ ಬಿಡು, ನಾನೇ ತಿನ್ನಿಸ್ತೀನಿ.
ಚಾಕ್ಲೇಟ್ ಜಾಸ್ತಿ ಇರೋ ಕೊಡಿ.
ಓಕೆ, ಚೆನ್ನಾಗಿದೆಯಾ?
ಸೂಪರ್ ಇದೆ. ನೆಕ್ಸ್ಟ್ ಯಾರು?
ಹ್ಞೂ
ಹ್ಞೂ.
ಚೆನ್ನಾಗಿದೆಯಾ ಲೆಕ್ಕ? ಹೇಗೆ ಬಂದಿದೆ?
ಸೂಪರ್.
ಸೂಪರ್. ಎಲ್ಲ ಕ್ರೆಡಿಟ್ಸ್ ಇಬ್ಬನಿ. ಹಾಂ, ಹೋಗಿ ನೀವು ಇಸ್ಕೊ. ತಗೊಳಪ್ಪ.
ಏ, ನಾನು ತಿಂದಿದ್ದ ತಟ್ಟೆ ಕಣದು.
ಇಲ್ಲಿ ನಿಮ್ಮದು ತೊಗೊಳ್ಳಿ.
ಹೌದಾ?
ಓಕೆ, ಯಾವ್ದು ಇಷ್ಟ ಆಯ್ತು ಪಿಜ್ಜಾ ನಿಮಗೆ?
ಅದನ್ನು ಟೇಸ್ಟೇ ಮಾಡಿಲ್ಲ.
ಇದು ಇದು ತಿಂತಾ ಇರೋದು ಚೆನ್ನಾಗಿದೆ.
ಚೆನ್ನಾಗಿದೆ.
ಪ್ಲೇನ್ ಮಾರ್ಗರಿಟಾ. ಹ್ಞೂ, ಓಕೆ.
ಎಲ್ಲ ಕೊಡ್ಬೇಡ.
ಅವಳೇನೆ ಮಾಡಿರೋದು, ಅವಳು ಮಾಡಿರೋದಕ್ಕೆ ನೀವೇನು ಹೇಳಲೇ ಇಲ್ಲ.
ಚಿನ್ನಮ್ಮ ಮಾಡಿರೋದು.
ಹ್ಞೂ.
ಸೂಪರ್ ಮಗಳೇ.
ಆವಾಗಿಂದ ಅದನ್ನೇ ಹೇಳ್ತಿದ್ದೀನಿ.
ನಾನು ನಿಮ್ಮ ಅಮ್ಮ ಮಾಡಿರೋ ಅಂತ ಕಂಡೆ.
ಹ್ಞೂ.
ಸೂಪರ್.
ನಾನಲ್ಲ, ನಾನು ಜಸ್ಟ್ ಅವಳಿಗೆ ಹೇಳ್ದೆ ಅಷ್ಟೇ, ಅವಳೇ ಎಲ್ಲನೂ ಮಾಡಿದ್ದು.
ಬೆಕ್ಕೆತ್ಕೊಂಡು.
ಚಿನ್ನು ಕೇಕ್ ಚೆನ್ನಾಗಿ ಮಾಡಿದ್ದೆ, ಸೂಪರಾಗಿತ್ತು, ಟೇಸ್ಟಿಯಾಗಿತ್ತು ತುಂಬ.
ಹೌದಾ? Thank you, thank you.
Welcome welcome.
ನಮ್ಮಮ್ಮನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ, ನಮ್ಮಮ್ಮಗೆ ಸಪೋರ್ಟ್ ಮಾಡಿ. Thank you.
Thank you Chinu. ನನ್ನ ಮಗಳು ಮಾಡಿದ ಕೇಕ್ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ.
ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ಬಾಯ್.